2024ನೇ ಇಸ್ವಿ ಏನಾಯ್ತದೋ ಗೊತ್ತಿಲ್ಲ, ಮಾತ್ರ 2023ನೇ ಇಸ್ವಿ ನಿಮ್ಮಿಂದ ನಾವು ಯಾವ ಕಾರಣಕ್ಕೂ ಮರೆಯೋಕ್ಕಾಗಲ್ಲ ಅಂತ ಅದಕ್ಕೋಸ್ಕರ ನಿಮಗೆ ಒಂದು ದೊಡ್ಡ ಅಭಿನಂದನೆಗಳು ತಿಳಿಸ್ಬೇಕಾಗತ್ತೆ. ನಮ್ಮಲ್ಲೂ ಕೆಲವು ಜನ ಡೌಟ್ ಮಾಡಿದ್ರು, ಮತದಾರರು ಓಟ್ ಹಾಕಿರೋರು ಡೌಟ್ ಮಾಡಿದ್ರು, ನಾವು ಗೆಲ್ತೀವೋ ಇಲ್ವೋ ಅಂತ. ಆ ಪರಿಸ್ಥಿತಿ BJPಯವರು ನಮ್ಮ ಮೇಲೆ ಅಷ್ಟು ದಬಾಳಿಕೆ ಮಾಡಿಕೊಂಡು ಬಂದಿರೋದಂಥ ಪರಿಸ್ಥಿತಿಲಿ ನಾವು ಮಾತ್ರ ನಮ್ಮ ಕಾರ್ಯಕರ್ತರು ದೇವ್ರುಗಳ ಥರ. ನೀವು ಹೇಳ್ದಂಗೆ ಇವತ್ತು ಸರ್ಕಾರ ಐತೆ, ಅಧಿಕಾರ ಐತೆ, ಎಷ್ಟೋ ಕಾರ್ಯಕರ್ತರು ಲೀಡರ್ಗಳು ಅಧಿಕಾರ ಇಲ್ದಿದ್ದಾಗೂ ಗಲಾಟೆ ಆದ್ರೂ ನೀವು ಇಲ್ಲಿ ಗಂಟ ನಮ್ಮ ಜೊತೆ ನಿಂತಿದ್ದೀರಲ್ಲ, ನಾವು ಅದಕ್ಕೋಸ್ಕರ ನಾವು ಯಾವ ಕಾರಣಕ್ಕೂ ನಿಮ್ಮ ಹೃದಯದಲ್ಲಿರ್ತೀವಿ, ಯಾವ ಕಾರಣಕ್ಕೂ ಮರೆಯೋಕ್ಕಾಗಲ್ಲ. ನನ್ನ ವೈಯಕ್ತಿಕವಾಗಿ ಹಾಗೂ ನಮ್ಮ ಪಾರ್ಟಿಯವ್ರನ್ನ ನಿಮ್ಮ ಯಾವ ಕಾರಣಕ್ಕೂ ನೀವು ಮರಿಬಾರ್ದು. ಕಾರ್ಯಕರ್ತರಿಂದನೇ ನಮ್ಗೆ ಒಂದು ದೊಡ್ಡ ಶಕ್ತಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಪಾರ್ಟಿ ವಿಚಾರದಲ್ಲಿ ನನಗಿಂತ ನಿಮಗೆ ರಾಜಕೀಯ ಅನುಭವ ಇದ್ದೀರಾ. ಕಳೆದ 21ನೇ ಇಸ್ವಿಲಿ ನಾವು ಚುನಾವಣೆಯಲ್ಲಿ ವಿಧಾನ ಪರಿಷತ್ ನನ್ನ ಚುನಾವಣೆಯಲ್ಲಿ ನಿಮ್ಮ ಜೊತೆ ಎಲ್ಲ ಪಂಚಾಯತಿಗೆ ಟೂರ್ ಮಾಡಿದೆ. ಆ ಟೈಮಲ್ಲಿ ನನಗೊಂದು ಒಂದು ಅಂದರೆ ಒಂದು ಮನಸ್ಸಲ್ಲಿ ಅಭಿಪ್ರಾಯ ಬಂತು, MLC ಜೊತೇಲಿ MLA election 100% ಮಾಡ್ಬೋದು ಅಂತ ಅಷ್ಟು ಹುಮ್ಮಸ್ಸಲ್ಲಿದ್ರಿ. ನನಗೆ ಗೊತ್ತಿರಂಗೆ ಚುನಾವಣೆ ನಂತರ ನಮ್ಮ ಕಾರ್ಯಕರ್ತರಲ್ಲಿ ಈ ಕೆಲಸ ಆಗಿಲ್ಲ, ಆ ಕೆಲಸ ಆಗಿಲ್ಲ, ಅಭಿವೃದ್ಧಿ ಆಗಿಲ್ಲ. ಯಾಕೆಂತಂದರೆ 20-25 ವರ್ಷ ನಾವು ಕಾದಿದ್ವಿ. ಕೆಲವು ನಮ್ಮ ಕ್ಷೇತ್ರ ನಮ್ಮ ಬೇಕು ಬೇಕು ಅಂತ BJPಯವರು ದ್ವೇಷದ ರಾಜಕಾರಣಿ ಮಾಡಿರೋದ್ರಿಂದ ನಮ್ಮ ಮನೆಗಳಲ್ಲಿ ಅಭಿವೃದ್ಧಿ ಕಡಿಮೆ ಮಾಡಿರ್ತಾರೆ, ನಮ್ಮ ಕಾರ್ಯಕರ್ತರಲ್ಲಿರ್ತಾರೆ, ಅವ್ರಿಗೆ ಅಭಿವೃದ್ಧಿನೇ ಮಾಡಿಲ್ಲ. ಅದಕ್ಕೋಸ್ಕರ ನಾವು ಆ ಥರ ಆಗಬಾರ್ದು. ನಾನು ನಮಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಮ್ಮ ಕಾರ್ಯಕರ್ತರಿಗೆ ಅಭಿವೃದ್ಧಿ ಮುಖಾಂತರ, ಅಭಿವೃದ್ಧಿ ಜೊತೇಲಿ ನಮ್ಮ ಸಾರ್ವಜನಿಕಕ್ಕೆ ಒಳ್ಳೆ ರೀತಿಲಿ ನಡವಳಿಕೆ ಇಟ್ಕೋಬೇಕಾಗತ್ತೆ. ಯಾಕಂತಂದರೆ ಅಭಿವೃದ್ಧಿ ಒಂದು ಕಡೆ ಇದ್ರೂ ನಮ್ಮ ಮತದಾರರ ಜೊತೆ, ನಮ್ಮ ಸ್ಥಳೀಯವ್ರ ಜೊತೆ ಪ್ರೀತಿ ವಿಶ್ವಾಸ ಇಟ್ಕೋಬೇಕಾಗತ್ತೆ. ಯಾಕೆ ಹೇಳ್ತೀನಿ ಅಂತಂದರೆ, ಒಂದು ರೀತಿಲಿ ಅಧಿಕಾರ ಸಿಕ್ಕಾದ್ಮೇಲೆ ನಾವು ಏನಾದರೂ ಮಾಡ್ಕೋಬೋದು, ನಾವು ಹೆಂಗಾದ್ರೂ ತಿಳ್ಕೊಬೋದು, ಜನ ನಮ್ಮ ಹತ್ರ ಬಂದೇ ಬರ್ತಾರೆ ಅಂತ ಅದನ್ನ ನಾವು ದುರುಪಯೋಗ ಪಡ್ಕೋಬಾರ್ದು. ಆಮೇಲೆ ಕೆಲವು ಟೈಮಲ್ಲಿ ನನಗೆ ಗೊತ್ತಿರಂಗೆ ಕಂಪ್ಲೇಂಟ್ ಎಲ್ಲಾಗುತ್ತೆ ಅಂತಂದರೆ, ನಮ್ಮಲ್ಲಿ ನಮ್ಗೆ ಗೊತ್ತಿಲ್ದಂಗೆ BJPಯವ್ರು ಬಂದು ಕೆಲಸ ಮಾಡಿಸ್ಕೊತಾವ್ರೆ ಅಂತ ಒಂದು ದೊಡ್ಡ ದೊಡ್ಡ ಒಂದೊಂದ್ಸಲಿ ನಿಮಗೆ ತಲೆ ಇದ್ದೇ ಇರ್ತದೆ. ಮಾತ್ರ ಅದನ್ನ ನಾವು ಯಾಕೆ ಕಾರಣಕ್ಕೂ ತಡೆಯೋಕ್ಕಾಗಲ್ಲ. ನೈಟ್ ಆ್ಯಂಡ್ ನೈಟ್ ಬರ್ತಾರೋ, ಬೆಳಿಗ್ಗೆ 5 ಗಂಟೆಗೆ ಬರ್ತಾರೋ, ಯಾರ್ಯಾರನೋ ನಮ್ಮವ್ರನ್ನೇ ಹಿಡ್ಕೊಂಡು ಬರ್ತಾರೋ ಅಂತ ನಮ್ಮಲ್ಲೂ ನಡೀತಾ ಇದೆ, ನಿಮ್ಮಲ್ಲೂ ನಡೀತಾ ಇರ್ಬೋದು ಅಂತ ನನ್ನ ಅಭಿಪ್ರಾಯ. ನಾನು ನಮ್ಮ ಕಾರ್ಯಕರ್ತರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಆ ಟೈಮಲ್ಲಿ ಗೊತ್ತಾದರೆ ಅವ್ರ ಕೆಲಸ ಆಗಲೇಬೇಕು ಅಂತಂದರೆ ನಿಮ್ಮ ಮುಖಾಂತರನೇ ಬರಲಿ. ಏಕೆ ಅಂತಂತಂದರೆ ಒಂದೊಂದ್ಸಲಿ ಅವ್ರು ಯಾರ್ಯಾರೋ ರೀತಿಲಿ ಈಗ ಸನ್ಮಾನ್ಯ ಮಿನಿಸ್ಟರ್ನ ನಮ್ಗೆ ಗೊತ್ತಿಲ್ಲದಂಗೆ ಕೆಲವು ಜನ ಭೇಟಿ ಮಾಡ್ತಾರೆ, ನಮ್ಮ ಆಗಿಲ್ದಿದ್ದವರು ಭೇಟಿ ಮಾಡ್ತಾರೆ, ಅವ್ರು ಬರಬೇಡಿ ಅಂತಲೂ ಹೇಳೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾವು ಕಾರ್ಯಕರ್ತರಾಗಿ, ನಾವು ಪಾರ್ಟಿಯವರಾಗಿ ನಾವು ಒಂದು ಸ್ವಲ್ಪ ಚುರುಕಾಗಬೇಕು. ನಮಗೆ ಮಾಹಿತಿ ಗೊತ್ತಾದ ಮೇಲೆ ಈಗ ಒಬ್ಬ ಯಾವನೋ ಸಾಮಾನ್ಯ ಜನನೋ ಇಲ್ಲಾಂದರೆ ನಮ್ಮ ವಿರೋಧ ಪಾರ್ಟಿಯವರು ಬರೋಂಥ ಸಂದರ್ಭದಲ್ಲಿ ನಮ್ಮ ನೇತೃತ್ವದಲ್ಲಿ ಕರ್ಕೊಂಬರೋಕ್ಕೆ ನಾವೆಲ್ಲ ಜವಾಬ್ದಾರಿ ತಗೋಬೇಕು. ಅದು ಗೊತ್ತು, ನೀವು ಹೇಳ್ದಂಗೆ ಚುನಾವಣೆ ಸಂದರ್ಭದಲ್ಲಿ ನಾವು ಅವರೆಲ್ಲ ಒಂದು ರೀತಿಲಿ ಗಲಾಟೆ ಮಾಡ್ಕೊಂಡು ಬಂದಿರ್ತೀವಿ, ಅವ್ರು ಹೊಂದಾಣಿಕೆ ಮಾಡೋದು ಕಷ್ಟ. ಮಾತ್ರ ಇವತ್ತಿನ ಅಧಿಕಾರ ಸಿಕ್ಕಂಥ ಸಂದರ್ಭದಲ್ಲಿ ಎಲ್ಲ ನಾವು ಮಾಡಿದ್ರು ನಾವು ಓಟ್ ಹಾಕ್ತು ಅಂತ ಹೇಳಕ್ ಬರ್ತಾರೆ. ದಯಮಾಡಿ ಅದನ್ನು ನೀವು ಹಿರಿಯ ಲೀಡರ್ಸ್ಗಳು ಅದೆಲ್ಲನೂ ಒಂದು ಒಳ್ಳೆ ರೀತಿಲಿ ತೀರ್ಮಾನ ಮಾಡಿಕೊಂಡು ಯಾರ್ಯಾರನ್ನ ಕರ್ಕೊಂಬರ್ಬೇಕು, ಯಾರ್ಯಾರನ್ನ ದೂರ ಇಡಬೇಕು ಅಂತ ನೀವು ಯೋಚನೆ ಮಾಡಿ. ನಾನಂತೂ MLC ಆಗಿದ್ದಿದ್ರೆ ನಾವು ಇಲ್ಲೇ ಇರ್ತಿದ್ದೋ, ನಾವು ನೀವು ಬರೀ ಮಡಿಕೇರಿ ಕ್ಷೇತ್ರಕ್ಕೆ ನೋಡ್ಕೊಳಕ್ಕೆ ಬಿಟ್ಟಿದ್ದೀರಾ ನಮಗೆ. ನಿಮ್ಮಿಂದ ನಾನು MLC ಚುನಾವಣೆಯಲ್ಲಿ 100 ಓಟಲ್ಲಿ ಸೋತಿದ್ರು ನಾನು ಯಾಕೆ ಕಾರಣಕ್ಕೂ ನಿಮ್ಮನ್ನ ಮರೆಯೋಕ್ಕಾಗಲ್ಲ ಅಂತ ಹೇಳ್ತಾ, ಮತ್ತೊಮ್ಮೆ ಬರೋಂಥ ಪಾರ್ಲಿಮೆಂಟ್ ಚುನಾವಣೆ ಇರ್ಬೋದು, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಇರ್ಬೋದು, ನಾವು ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಎಲ್ಲರೂ ಒಗ್ಗಟ್ಟಾಗಿ ನಮ್ಮ ಮಡಿಕೇರಿಯ ಕ್ಷೇತ್ರ ಆಗಿರ್ಬೋದು, ವಿರಾಜಪೇಟೆ ಕ್ಷೇತ್ರ ಆಗಿರ್ಬೋದು, ನಾವು MLA ಚುನಾವಣೆ ಹೆಂಗೆ ಮಾಡ್ದೋ ನಿಮ್ಮ ಚುನಾವಣೆನೂ ಅಷ್ಟೇ ಶಕ್ತಿ ಪಟ್ಟು ಅಷ್ಟೇ ಕಷ್ಟಪಟ್ಟು ನಾವು ಕೆಲಸ ಮಾಡಲೇಬೇಕು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನೀವು ನಮ್ಮ MLA ಮಾಡಿಬಿಟ್ರೆ ಅಂತಂದ್ರೆ ನಾವು ಮರೆಯೋಕ್ಕಾಗಲ್ಲ ನಿಮ್ಮನ್ನ. ನಿಮ್ಮ ಚುನಾವಣೆಗಳು ಬರೋಂಥ ಪರಿಸ್ಥಿತಿ ಸಂದರ್ಭದಲ್ಲಿ ನಾವು ನಿಮ್ಮ ಕೈ ಜೋಡಿಸ್ತೀವಿ. ನಾವು ಯಾವ ಕಾರಣಕ್ಕೂ ಬರೀ ದೊಡ್ಡ ದೊಡ್ಡ ಎಲೆಕ್ಷನ್ ಮಾಡ್ತೀವಿ, ಸಣ್ಣ ಎಲೆಕ್ಷನ್ ಅಲ್ಲ, ಎಲ್ಲ ಚುನಾವಣೆ ಅಷ್ಟೇ ಸೂಕ್ಷ್ಮ ಆಗಿದೆ ಅಂತ ಹೇಳ್ತಾ ಮತ್ತೊಮ್ಮೆ ನಮ್ಮ ಸಚಿವರಿಗೆ ಪಾಪ ಅವರೇ ಹೇಳ್ಕೊಂಡ್ಬಂದರು, ಕೊಡಗಿಗೆ ಸರ್ ನಿಮ್ಮ ಮುಖಾಂತರ ಒಂದು ವಿಶೇಷ ಪ್ಯಾಕೇಜ್ನ ಮಾನ್ಯ ಮುಖ್ಯಮಂತ್ರಿಯವರ ಹತ್ರ ನಾವು ನೀವು ಸೇರಿಕೊಂಡು ಪೊನ್ನಣ್ಣ ಸರ್, ನಾವು ಪಾರ್ಟಿಯವರ ಒಂದು ಡೆಲಿಗೇಷನ್ ಹೋಗಿ ನಮ್ಮ ಜಿಲ್ಲೆಗೆ ವಿಶೇಷವಾಗಿ ಒಂದು ಪ್ಯಾಕೇಜು ಪಾರ್ಲಿಮೆಂಟ್ ಚುನಾವಣೆಕ್ಕಿಂತ ಮುಂಚೆನೇ ನಾವು ಒಂದು ಅನುದಾನ, ದೊಡ್ಡ ಮಟ್ಟದಲ್ಲಿ ಅನುದಾನ ತಂದು, ನಮಗೆ ದೊಡ್ಡ ಸಮಸ್ಯೆ ಏನು ಗೊತ್ತಾ ಸರ್, ಗ್ರಾಮೀಣ ಭಾಗದ ರಸ್ತೆಗಳು ಸರ್. ಕಳೆದ 20-25 ವರ್ಷದಲ್ಲಿ ಎಷ್ಟೋ ಹಲವಾರು ರೋಡ್ಸ್ಗಳಾಗಿಲ್ಲ ಸರ್. ಅದು ನಿಮ್ಮ ಗಮನಕ್ಕೂ ಬಂದಿದೆ. ನಿಮ್ಮ ನೇತೃತ್ವದಲ್ಲಿ ನಾವು ನಿಮ್ಮ ಜೊತೆ ಬೆನ್ನಲ್ಲಿ ನಿಂತ್ಕೊಂಡು ತಲೆ ತಿನ್ನಕ್ಕೂ ರೆಡಿಯಾಗಿರ್ತೀವಿ. ದಯವಿಟ್ಟು ಸರ್ ಬೇಜಾರ ಮಾಡ್ಕೋಬೇಡಿ. ನಮಗಲ್ಲಿ ಅಭಿವೃದ್ಧಿ ಮುಖಾಂತರ ನೀವು ನಮ್ಮ ಹತ್ರ ಮುಖ್ಯಮಂತ್ರಿ ಆಗಿರ್ಬೋದು, ಬೇರೆ ಸಚಿವರ ಇಲಾಖೆಯವ್ರ ಹತ್ರ ಇರ್ಬೋದು, ಆ ಕಾಮಗಾರಿ ಮಾಡೋಣ. ಮತ್ತೊಮ್ಮೆ ನಮ್ಮ ಉಸ್ತುವಾರಿ ಸಚಿವರು ನಮ್ಮ ಜೊತೆಲಿ ಎಲ್ಲ ರೀತಿಲಿ ಕೈ ಜೋಡಿಸ್ತಾವ್ರೆ. ನಮಗೆ ಹಲವಾರು ಅವ್ರ ಡಿಪಾರ್ಟ್ಮೆಂಟ್ ಇರ್ಬೋದು, ಬೇರೆ ಡಿಪಾರ್ಟ್ಮೆಂಟ್ ಇರ್ಬೋದು, ಅದ್ಭುತ ಕಾಮಗಾರಿಗಳು ಮಾಡ್ಕೊಡ್ತಾವ್ರೆ. ಕೆಲವು PDOs ಇರ್ಬೋದು, ಕೆಲವು ಸ್ಥಳೀಯ ವಿಚಾರದಲ್ಲಿರ್ಬೋದು, ಅದೊಂದು ಸ್ವಲ್ಪ ಸಮಸ್ಯೆ ಇದೆ ಅಂತ ನನಗೂ ಗೊತ್ತಿದೆ. ಜಾನ್ವರಿ ಎಂಡಲ್ಲಿ ಏನೋ ಸಮಸ್ಯೆ ಬಗೆಹರ್ತದೆ ಅಂತ ನಮ್ಮ ಸಚಿವರು ಹೇಳೋರೆ. ಅದಕ್ಕೋಸ್ಕರ ಸರ್ ನಮಗೆ ಅಭಿವೃದ್ಧಿ ಮುಖಾಂತರ ಒಂದು ಒಳ್ಳೆ ನಾವು ಹೆಸರು ತಗೋಬೇಕು ಅಂತ ಆಸೆ ಇದೆ ಸರ್. ನಿಮ್ಮ ದೊಡ್ಡ ಮಟ್ಟದಲ್ಲಿ ಸಲಹೆ ಬೇಕು, ಸಹಾಯ ಬೇಕಾಗುತ್ತೆ ಸರ್. ಮತ್ತೊಮ್ಮೆ ನಮ್ಮ ಇಲ್ಲಿ ಸೇರಿದಂಥ ಎಲ್ಲ ಕಾರ್ಯಕರ್ತರು ಈ ಹೊಸ ವರ್ಷಕ್ಕೆ ನಿಮ್ಮ ಕುಟುಂಬಸ್ಥರಿಗೆ, ನಮ್ಮ ಪಾರ್ಟಿಯವರಿಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ, ಈ ಬರೋ ವರ್ಷದಲ್ಲಿ ಬರೋಂಥ ಚುನಾವಣೆಗಳಲ್ಲಿ ನಾವೆಲ್ಲರೂ ಸೇರಿಕೊಂಡು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತಾ ನನ್ನ ಕರೆಸಿ ಮಾತಾಡಲಿಕ್ಕೆ ಕೊಟ್ಟ ಅವಕಾಶ ನಮ್ಮ ಪೊನ್ನಣ್ಣ ಸರ್ ಇರ್ಬೋದು, ಜಿಲ್ಲಾಧ್ಯಕ್ಷ ಇರ್ಬೋದು, 3 ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇರ್ಬೋದು, PCC ಮೆಂಬರ್ಗಳು ಇರ್ಬೋದು, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೂ ಒಂದ್ಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.